ನಮ್ಮಲ್ಲಿ ರಜೆ ಉಂಟಾ ಅಂತ. ಆಮೇಲೆ ನನಗೆ ರಾತ್ರಿ ಇಡೀ ರಾತ್ರಿ ಮಕ್ಕಳೇ ಮಾಡ್ತಾರೆ, ಚಂದ ಮಾತಾಡ್ತಾರೆ, ಎಷ್ಟು ಚಂದ ಮಾತಾಡ್ತಾರೆ ಅಂದ್ರೆ ನಮಗೆ ಕೊಡ್ಬೇಕು ಅನ್ಸುತ್ತೆ.
ನನ್ಗೆ ರಾತ್ರಿ ಇಡೀ ಮಕ್ಕಳು ಕರೆ ಮಾಡಿ ಮಳೆ ಬರ್ತಿದೆ, ಡಿಸಿ ಸಾರ್ ರಜೆ ಉಂಟಾ ಅಂತ ಕೇಳ್ತಾರೆ. ಬೆಳಗ್ಗೆ 4 ಗಂಟೆಗೂ ಕರೆ ಮಾಡ್ತಾರೆ. ಮಕ್ಕಳ ಮಾತು ಕೇಳುವಾಗ ನನಗೆ ಶಾಲೆಗೆ ರಜೆ ಕೊಡಬೇಕು ಅಂತ ಅನಿಸುತ್ತೆ ಎಂದು ಹೇಳುವ ಸದಾ ಹಸನ್ಮುಖಿ, ಜನಸ್ನೇಹಿ, dakshina kannada ಜಿಲ್ಲೆಯ ಶಾಲಾ ಮಕ್ಕಳ ನೆಚ್ಚಿನ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ವರ್ಗಾವಣೆಯಾಗಿದ್ದಾರೆ. ತಮಿಳುನಾಡು ಮೂಲದ ಮುಲ್ಲೈ ಮುಗಿಲನ್ ಅವರು dakshina kannada ಜಿಲ್ಲಾಧಿಕಾರಿಯಾಗಿ 2023ರ ಜೂನ್ 17ರಂದು ಅಧಿಕಾರ ಸ್ವೀಕರಿಸಿದ್ದರು. ಕಳೆದ 2.5 ವರ್ಷಗಳಿಂದ dakshina kannada ಜಿಲ್ಲಾಧಿಕಾರಿಯಾಗಿ ಹೆಸರು ಮಾಡಿದ್ದ ಮುಲ್ಲೈ ಮುಗಿಲನ್ ಅವರನ್ನ ರಾಜ್ಯ ಸರ್ಕಾರ ವರ್ಗಾವಣೆ ಮಾಡಿ ಆದೇಶ ಹೊರಡಿಸಿದೆ. ದಕ್ಷಿಣ ಕನ್ನಡದ ನೂತನ ಜಿಲ್ಲಾಧಿಕಾರಿಯಾಗಿ 2016ನೇ ಸಾಲಿನ ಐಎಎಸ್ ಅಧಿಕಾರಿ ದರ್ಶನ್ ಎಚ್ವಿ ಅವರನ್ನ ನೇಮಕ ಮಾಡಲಾಗಿದೆ. ಮುಲ್ಲೈ ಮುಗಿಲನ್ ಅವರು ಜಿಲ್ಲಾಧಿಕಾರಿಯಾಗಿ ಯಾವುದೇ ವಿವಾದಗಳಿಗೆ ಸಿಲುಕದೆ ಜನಸ್ನೇಹಿಯಾಗಿ ಕಾರ್ಯನಿರ್ವಹಿಸಿದ್ದರು. ಅಲ್ಲದೆ ಮಳೆಗಾಲದ ಸಂದರ್ಭ ಶಾಲೆಗಳಿಗೆ ಅತಿ ಹೆಚ್ಚು ರಜೆ ಕೊಟ್ಟು ವಿದ್ಯಾರ್ಥಿಗಳ ಪಾಲಿನ ರಜೆ ಕೊಡುವ ಜಿಲ್ಲಾಧಿಕಾರಿಯಾಗಿ ಮಕ್ಕಳ ಪ್ರೀತಿಗೆ ಪಾತ್ರರಾಗಿದ್ದರು. ಮುಲ್ಲೈ ಮುಗಿಲನ್ ಅವರನ್ನ ರಿಜಿಸ್ಟ್ರೇಷನ್ ಅಂಡ್ ಸ್ಟಾಂಪ್ಸ್ ಆಯುಕ್ತರಾಗಿ ವರ್ಗಾವಣೆ ಮಾಡಲಾಗಿದೆ. ಈಗ dakshina kannada ಜಿಲ್ಲಾಧಿಕಾರಿಯಾಗಿ ಬಂದಿರುವ 2016ರ ಕರ್ನಾಟಕ ವೃಂದದ ಐಎಎಸ್ ಅಧಿಕಾರಿಯಾಗಿರುವ ದರ್ಶನ್ ಅವರು ಬೆಂಗಳೂರು ವಾಣಿಜ್ಯ ತೆರಿಗೆಗಳ ಹೆಚ್ಚುವರಿ ಆಯುಕ್ತರಾಗಿದ್ದರು.
dakshina kannada ನನಗೆ ವೈಯಕ್ತಿಕವಾಗಿ ತುಂಬ ಹೃದಯಕ್ಕೆ ಹತ್ತಿರವಾದದ್ದು. ಈ 2 ವರ್ಷ ತುಂಬ ಒಂದು ಸ್ಯಾಟಿಸ್ಫೈಯಿಂಗ್ ಟೆನ್ಯೂರ್ ಇತ್ತು. ಸಾಕಷ್ಟು ಜನರ ಒಂದು ವಿಶ್ವಾಸ, ಪ್ರೀತಿ ಆ್ಯಂಡ್ ಸಪೋರ್ಟಿಂದ ಹಲವಾರು ವಿಚಾರಗಳು ಸಹ ಮಾಡಲಿಕ್ಕೆ ನಮಗೆ ಅವಕಾಶ ಸಿಕ್ತು. Dakshina Kannada will always be part of Kudla, will be always part of this thing, close to my heart. ಒಳ್ಳೆ ಸ್ಟಿಂಟ್ ಆಗಿತ್ತು. Lot of memories, lot of satisfaction in terms of ಕೆಲವು ವಿಚಾರಗಳು ನಾವು ಏನು ಚಿಂತನೆ ಮಾಡಿದ್ವಿ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಒಂದು 10-15 ವರ್ಷದಿಂದ ಪೆಂಡಿಂಗ್ ಇರೋದ್ರಿಂದ ಏನು ರೆವೆನ್ಯೂ, ಕೋರ್ ರೆವೆನ್ಯೂ ಇದು ತೊಗೊಂಡ್ರೆ 10-15 ವರ್ಷದಿಂದ ಪೆಂಡಿಂಗ್ ಇದ್ದು ನಮ್ಮ ಪ್ಲಾಟಿಂಗ್ ಇಶ್ಯೂಗೆ ಒಂದು 10,000 ಜನರಿಗೆ ಅದನ್ನು ಸರಿ ಮಾಡಿಸಿಕೊಡ್ಲಿಕ್ಕೆ ಒಂದು ಅವಕಾಶ, ಅದು ಒಂದು ವರ್ಷ ಕಾಲದ ಶ್ರಮ ಇತ್ತು, ಅದು ಆಯಿತು. ಹಾಸ್ಪಿಟಲನ್ನು ಸ್ಮಾರ್ಟ್ ಸಿಟಿಯಲ್ಲಿ ಕನ್ಸ್ಟ್ರಕ್ಟ್ ಹಾಸ್ಪಿಟಲನ್ನು ಆ್ಯಕ್ಟಿವೇಟ್ ಮಾಡಿ ಅದನ್ನು ಕೆಲಸ ಮಾಡಿಸುವ ರೀತಿಯಲ್ಲಿ ಮಾಡಿದ್ವಿ. ಸ್ವಿಮ್ಮಿಂಗ್ ಪೂಲನ್ನು ಮಾಡಿಸಿದ್ವಿ, DC ಆಫೀಸನ್ನು ಕಂಪ್ಲೀಟ್ ಮಾಡಿಸಿದ್ವಿ. So on and so forth. ಕರಾವಳಿ ಉತ್ಸವನ ಭಾಳ ವರ್ಷ ನಂತರ ಒಳ್ಳೆ ಇದರಲ್ಲಿ ಮಾಡಿದ್ವಿ. ಇದೆಲ್ಲದರ ಜೊತೆ ಇದೆಲ್ಲ ಕೂಡ ಸಿಸ್ಟಮ್ಯಾಟಿಕ್ ಆಗಿ ಇನ್ಸ್ಟಿಟ್ಯೂಷನಲೈಸ್ ಮಾಡುವ ರೀತಿಯಲ್ಲಿ ಸಾರ್ವಜನಿಕ ಅಸೋಸಿಯೇಷನ್ಸ್, ಆರ್ಗನೈಸೇಷನ್ಸ್ ನಿಮ್ಮೆಲ್ಲರ ಒಂದು ಸಹಭಾಗಿತ್ವದಲ್ಲಿ ಮಾಡಿದ್ವಿ. ಸೊ that ಇದೆಲ್ಲ ಕೂಡ it's owned up and it is taken up for further continue ಆಗುವ ರೀತಿಯಲ್ಲಿ ಮಾಡಿದ್ವಿ. ಸೊ ಆ ಮಟ್ಟದಲ್ಲಿ ಒಳ್ಳೆಯ ಸಂತೋಷ. Mangalore is a beautiful place. It is ಎಲ್ಲ ರೀತಿಯ ಈ ರೀತಿ ಹಲವಾರು ಪೊಟೆನ್ಷಿಯಲ್ ಇರುವಂಥ, ಟ್ಯಾಲೆಂಟ್ಸ್ ಇರುವಂಥ, ವೈವಿಧ್ಯಮಯ ಇರುವಂಥ, ಎಲ್ಲ ರೀತಿಯಲ್ಲೂ rich diversity and rich culture and ಮುಂದಿನ ಪೀಳಿಗೆಯನ್ನು ಕೂಡ ಈ ಥರ ಕಲ್ಚರಲ್ಲಿ ಸಾಕಷ್ಟು ಜೋಡಿಸ್ಕೊಳ್ಳುವಂಥದ್ದು, ಇದೆಲ್ಲ ಬಹಳ ಅಪರೂಪ. ಇದು ಕುಡ್ಲದ ಒಂದು ಸ್ವತ್ತು, ಇದು ಒಂದು ಆಸ್ತಿ, ಅದನ್ನು ಉಳಿಸಿ ಬೆಳೆಸಬೇಕು ಅನ್ನುವಂಥದ್ದು. ಹೊರಗಿಂದ ಬಂದು ನೋಡಿದವ್ರಿಗೆ ಈಗ Kudla cannot be taken out of me, so that kind of impact it can create. <laughs> So that I think ಅದನ್ನು ಉಳಿಸಿ ಬೆಳೆಸಬೇಕು ಅಷ್ಟೇ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.